ವಿರಾಜಪೇಟೆ ಪೆರುಂಬಾಡಿಯ ಶ್ರೀ ವಿದ್ಯಾ ವಿನಾಯಕ ಸೇವಾ ಸಮಿತಿಯ 30ನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆ ನಡೆಯಿತು. ಬಿಎಂ ಗಿರಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಿತು. ಗ್ರಾಮದ ನಿವೃತ್ತ ಸೈನಿಕರಾದ ರಮೇಶ್ ಟಿಎಸ್ ಹಾಗೂ ಗಿರೀಶ್ ಎಆರ್ ಅವರಿಗೆ ಸಮಿತಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಸಮಾಜ ಸೇವೆ ಮಾಡ್ತಾ ಇರುವ ಮಾಜಿ ಅಧ್ಯಕ್ಷರಾದ ಬಿಎಂ ಗಣೇಶ್ ಅವರಿಗೆ ಸನ್ಮಾನ ಮಾಡಲಾಯಿತು. ಆರ್ಜಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಮೋದ್ ಈ ಸಂದರ್ಭ ಮಾತನಾಡಿದರು. ನಂತರ ಗ್ರಾಮದ ಪ್ರತಿಭಾನ್ವಿತ ಹಾಗೂ ಹೆಚ್ಚು ಅಂಕ ಗಳಿಸಿದ ಪಿಯುಸಿ ಮತ್ತು ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಸಮಿತಿ ವತಿಯಿಂದ ಸನ್ಮಾನ ಮಾಡಲಾಯಿತು. ಪಿಯುಸಿ ವಿಭಾಗದಲ್ಲಿ ಕೃಷಿಕಾ ಚುಪ್ಪ ನಾಗರಾಜ್, ನಂದಿತಾ ವಿನೂಪ್, ಶರೀನ್, ಜಸ್ಮಿತಾ, ಪ್ರಣವ್, ದೀಕ್ಷಿತ್, ದಿವ್ಯಾ, ಜಸ್ಮಾ ಅವರನ್ನು ಸನ್ಮಾನ ಮಾಡಲಾಯಿತು.
ಸ್ಮಶಾನ ವಿಷಯವನ್ನು ಹೇಳಿದರು. ನಾವು ಅದು ಪಂಚಾಯತಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಇದರ ಬಗ್ಗೆ ನಾವು ಮತ್ತು ಸಮಿತಿಯವರು ಮತ್ತು ಗ್ರಾಮ ಸೇರಿ ಒಂದು ಸಭೆ ಕರೆದು ನಮ್ಮ ಸಮಿತಿಯೊಂದಿಗೆ ನಮ್ಮ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ತೆಗೆದುಕೊಳ್ಳಬೇಕು ಅಂತ ನಾವು ಅದಕ್ಕೆ ಸಭೆಯಲ್ಲಿ ಪ್ರಸ್ತಾವನೆಯನ್ನು ಸಹ ಹಾಕಿದ್ದೀವಿ. ನಾವು ಈ ವಿಷಯಕ್ಕೆ ಎಲ್ಲ ನಮ್ಮ ಆಡಳಿತ ಮಂಡಳಿಯೊಂದಿಗೆ ಸಹಕರಿಸಿ ಸೂಕ್ತವಾದ ಜಾಗವನ್ನು ಕಂಡುಹಿಡಿದು ಈಗಾಗಲೇ ನೀರಿನ ವ್ಯವಸ್ಥೆ ನಾವು ಕೊಡುವ ಅಂತ ಒಂದು ತೀರ್ಮಾನ ಬಂದಿದೆ. ಬಾಕಿ ಎಲ್ಲ ಈ ವಿಷಯದಲ್ಲಿ ನಮ್ಮ ಚರ್ಚೆಯೊಂದಿಗೆ ಮುಂದಿನ ಕಾರ್ಯಕ್ರಮ ರೂಪಿಸಿ ಸ್ಮಶಾನವನ್ನು ಕಟ್ಟಲು ನಮ್ಮ ಪಂಚಾಯತಿ ವತಿಯಿಂದ ಒಳ್ಳೆಯ ಸಹಕಾರ ನೀಡುವುದಾಗಿ ನಾನು ಇಲ್ಲಿ ಹೇಳಿ.
ಪಡೀಲಿ ಅನ್ನತಕ್ಕಂಥ ಹರಕೆಯನ್ನ ಹಾರೈಕೆಯನ್ನ ತಿಳಿಸ್ತಾ ವೇದಿಕೆಯಲ್ಲಿ ತಿಳಿಸ್ತಾ ಇದ್ದೇವೆ. ಅವರ ಮುಂದಿನ ಭವಿಷ್ಯ ಉಜ್ವಲವಾಗಲಿ. ಇನ್ನವರನ್ನ ಶಾಲು ಹೊದಿಸಿ ಫಲತಾಂಬೂಲವನ್ನ ನೀಡಿ ಅವರನ್ನ ಗೌರವಿಸಬೇಕು ಮತ್ತು ಪ್ರೋತ್ಸಾಹಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಅಪೂರ್ವ ಕ್ಷಣ ಎಲ್ಲ ಅಪ್ಪಂದ್ರಿಗೂ ಸಿಗ್ಲಿ ಅಂತ ಆಶಿಸುತ್ತಾ ತಟ್ಟುವುದರ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕು. ಅವರು ಈ ಒಂದು ಸಂಘವನ್ನ ಮುನ್ನಡೆಸಿಕೊಂಡು ಬಂದಂತ.
ವಿದ್ಯಾ ವಿನಾಯಕ ಸೇವಾ ಸಮಿತಿಯ ಕಾರ್ಯಕ್ರಮ ನಿನ್ನೆಯಿಂದ ಪ್ರಾರಂಭವಾಗಿದೆ. ನಿನ್ನೆ ಮಕ್ಕಳ ಕಾರ್ಯಕ್ರಮವಿತ್ತು, ಇವತ್ತು ಮಕ್ಕಳ ಕಾರ್ಯಕ್ರಮವೂ ಇದೆ. ಆದ್ರೆ ವರುಣನ ಆರ್ಭಟ ಸ್ವಲ್ಪ ಜಾಸ್ತಿ ಕಾಣ್ತಾ ಉಂಟು. ಆ ವಿಘ್ನೇಶ್ವರ ಅದನ್ನ ಸ್ವಲ್ಪ ನಿಲ್ಲಿಸಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಈ ವೇದಿಕೆಯಲ್ಲಿ ನನ್ನನ್ನು ಸನ್ಮಾನಿಸಿದ್ದೀರಾ. ನನಗೆ ನಿಜವಾಗಿ ಈ ಸನ್ಮಾನ ಅಂತ ಹೇಳೋದು ಇಷ್ಟ ಇಲ್ಲ ಅಂತ ಹೇಳಕ್ ಆಗಲ್ಲ. ಕಮಿಟಿಯವರು ಸನ್ಮಾನ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ನಾನು ಅದನ್ನ ಸ್ವೀಕಾರ ಮಾಡ್ಲೇಬೇಕಾಗುತ್ತೆ. ಈ ಸನ್ಮಾನ ಎಲ್ಲವೂ ನನ್ನ ಗ್ರಾಮಸ್ಥರಿಗೆ ಸೇರ್ಬೇಕಿದು. ಯಾಕೆಂತ ಹೇಳಿದ್ರೆ ನಾನು ಈ ಹಂತಕ್ಕೆ ಬೆಳಿಬೇಕಾದ್ರೆ 2000ದಲ್ಲಿ ಪಂಚಾಯತಿಗೆ ನಿಂತಂತ ಒಂದು ಸಂದರ್ಭದಲ್ಲಿ ನನಗೆ ನೀವೆಲ್ಲ ನಿಮ್ಮೆಲ್ಲ ಒಂದೊಂದು ಮತಗಳನ್ನು ಕೊಟ್ಟು ಗೆಲ್ಲಿಸಿದ ಕಾರಣ ನಾನು ಇವತ್ತು ಈ ಹಂತಕ್ಕೆ ಬೆಳೆದಿದ್ದೀನಿ. ಅಕಸ್ಮಾತ್ ಅವತ್ತು ನಾನು ನಿಲ್ಲದೋಗಿದ್ರೆ ನಾನು ಈ ಇದಕ್ಕೆ ಬರ್ತಾ ಇದ್ದಿಲ್ಲ. ನನ್ನ ಕೆಲಸ ಆಯ್ತು, ನಾನಾಯ್ತು ಅಂತ ಹೇಳುವಂತ ಒಂದು ಇದಕ್ಕೆ ಹೋಗ್ತಾ ಇದ್ದೆ. ಪಂಚಾಯತಿಗೆ ಹೋದ ಮತ್ತೆ ನನಗೆ ಗೊತ್ತಾಯ್ತು ಕಷ್ಟ, ಪಾಪದವ್ರ ಕಷ್ಟ ಏನು ಎಂತದ್ದು ಅಂತ ಹೇಳೋದು ಗೊತ್ತಾಗಿದ್ದಕ್ಕೆ ನನಗೆ ಇವತ್ತು ಅವಕಾಶ ಸಿಕ್ಕಿದೆ, ನಾನು ಮಾಡ್ತಾ ಇದ್ದೀನಿ. ಮತ್ತೆ ಆಗಲೇ ಸಸಿ ಹೇಳಿದಂಗೆ ನಾನು ಇದನ್ನ ಯಾವುದೇ ಕಾರಣಕ್ಕೂ 4 ಮನೆಯಲ್ಲಿ ನಿಲ್ಸಲ್ಲ. ಬಂದ ಒಂದು ನಮ್ಮ ಗ್ರಾಮದ ದೇವರುಗಳೆಲ್ಲರೂ ನಮಗೆ ಸಹಕಾರ ಕೊಟ್ಟುಂಟು. ಏನು ನಾನು ಅಷ್ಟೇ.
ನಿಂಗಲಾತಿಗೆ.
ಆ ಕುರ್ಚಿని ಮಾಡ್ಸಬೇಕಿ, ಆ ಕುರ್ಚಿని ಮಾಡ್ಸಬೇಕಿ.
ನಿಂಗೆ ಶಾನೆ ಕೋಪ ಕಣೋ. ಕೈಯಲ್ಲಿ ಬಿಲ್ಲು ಹಿಡಿದೋನು ರಾಮ, ಗದೆಯನ್ನು ಹಿಡಿದಿರುವ ವೀರ ಭೀಮ, ಕೊಳಲನ್ನು ಹಿಡಿದು ನಿಂತಿರುವೆ ಶ್ಯಾಮ, ನಿನಗಿರುವ ಇನ್ನೊಂದು ಹೆಸರು ಪ್ರೇಮ.
ನಿನ್ನ ಪ್ರೇಮ ನನಗೆ ಇರಲಿ.